ಟು SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ BLO ಆ್ಯಪ್ನಲ್ಲಿ ಹೌಸ್ ಟು ಹೌಸ್ ಸರ್ವೆ ಮಾಡುವಾಗ ಮತದಾರರ ಮಾಹಿತಿ ತಪ್ಪಾಗಿದ್ದಲ್ಲಿ ನಾವು ಫಾರ್ಮ್ ನಂಬರ್ 8ಅನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡ್ತೇವೆ. ಹಾಗೆಯೇ ಮತದಾರರು ಏನಾದರೂ ಶಿಫ್ಟ್ ಆಗಿದ್ದಲ್ಲಿ, ಡೆತ್ ಆಗಿದ್ದಲ್ಲಿ, ರಿಪೀಟ್ ಆಗಿದ್ದಲ್ಲಿ ಅಂಥವರಿಗೆ ನಾವು ಫಾರ್ಮ್ ನಂಬರ್ 7ಅನ್ನು ಫಿಲ್ ಮಾಡ್ತೀವಿ. ಆ ಮತದಾರರನ್ನು ನಾವು ಪುನಃ ವೆರಿಫೈ ಮಾಡಬೇಕಾ ಬೇಡವಾ ಅಂತೇಳಿ ಕೆಲವೊಬ್ಬರಿಗೆ ಡೌಟ್ ಇರ್ತದೆ. ಆ ಒಂದು ಮತದಾರರ ವೆರಿಫೈಯನ್ನು ಪುನಃ ಮಾಡಬೇಕಾಗ್ತದೆ. ಅದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, H2H survey ಅಂತಿದೆಯಲ್ಲ, ಈ ಒಂದು ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವೀಗ ಇಲ್ಲಿ ಒಬ್ಬ ಮತದಾರರನ್ನು ನಾವು ವೆರಿಫೈ ಮಾಡಿದ್ದೇವೆ, ನಾವಿಲ್ಲಿ ನೋಡ್ಬೋದು. ಓಕೆ, ಈ ವ್ಯಕ್ತಿ ಮರಣ ಹೊಂದಿದ್ದಾರೆ. ಹಾಗಾಗಿ ನಾವು ಇವ್ರನ್ನ ವೆರಿಫೈ ಮಾಡುವಾಗ ಎಷ್ಟು ವರ್ಷದಿಂದ ಅವರು ವಾಸ ಇದ್ದಾರೆ ಅಂತೇಳಿ ಇಲ್ಲಿ ಇಯರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಓಕೆ, ಆನಂತರ ಅವರು ಎಕ್ಸ್ಪೈರ್ಡ್ ಆಗಿದ್ದಾರೆ. ಓಕೆ, ಡೆತ್ ಆಗಿದ್ದಾರೆ, ಹಾಗಾಗಿ ಎಕ್ಸ್ಪೈರ್ಡ್ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ತೀವಿ. ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಫಿಲ್ ಫಾರ್ಮ್ 7 ಅಂತೇಳಿ ಬರ್ತದೆ. ಮೊದಲ ಬಾರಿಗೆ ನಾವು ವೆರಿಫೈ ಮಾಡುವಾಗ ನಾವು ಫಿಲ್ ಫಾರ್ಮ್ 7ಅನ್ನು ಕ್ಲಿಕ್ ಮಾಡಿಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಮತದಾರರ ಕುಟುಂಬದ ಸದಸ್ಯರ ಎಪಿಕ್ ನಂಬರನ್ನು ಹಾಕಿ, ಆನಂತರ ಇಲ್ಲಿ ಆ ಒಂದು ಮತದಾರರ ಎಪಿಕ್ ಬರ್ತದೆ. ಓಕೆ, ಫಿಲ್ ಫಾರ್ಮ್ 7 ಅಂತೇಳಿ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಮುಂದೆ ಆ ಫಾರ್ಮ್ 7ಗೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು ಅದೆಲ್ಲ ಮಾಡಿ ರೆಫರೆನ್ಸ್ ನಂಬರ್ ಕೂಡ ಪಡ್ಕೊಂಡಿರ್ತೀವಿ. ಪುನಃ ಬ್ಯಾಕ್ ಬಂದು ನೋಡಿದಾಗ ಇಲ್ಲಿ ಆ ಒಂದು ಮತದಾರರ ಮಾಹಿತಿ ಹಾಗೇ ಇರ್ತದೆ. ಆಗ ನಾವು ಸೆಕೆಂಡ್ ಟೈಮು ಈ ಒಂದು ಮತದಾರರನ್ನ ವೆರಿಫೈಗೆ ಓಪನ್ ಮಾಡಿಕೊಂಡು ಇಲ್ಲಿ ನಾವು ಎಕ್ಸ್ಪೈರ್ಡ್ ಅಂತೇಳಿ ಕ್ಲಿಕ್ ಮಾಡ್ಕೋಬೇಕು. ಹಾಗೆಯೇ ಫಿಲ್ ಫಾರ್ಮ್ 7 ಅಂತೇಳಿ ಆಟೋಮೆಟಿಕ್ಕಾಗಿ ಬರ್ತದೆ. ಆದರೆ ಎರಡನೇ ಬಾರಿಗೆ ಈ ಫಿಲ್ ಫಾರ್ಮ್ 7 ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೋಬಾರ್ದು. ಹಾಗೆಯೇ ಉಳಿದ ಮಾಹಿತಿಯನ್ನು ನಾವು ವೆರಿಫೈ ಮಾಡಬೇಕಾಗ್ತದೆ. ಫೋಟೋಗ್ರಾಫ್ ಸರಿ ಇದೆಯಾ, ಓಕೆ, ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ನೀವು ಎಂಟ್ರಿ ಮಾಡ್ತಾ ಹೋಗಿ ಎಲ್ಲ ಸರಿ ಇದೆಯಾ ಅಥವಾ ತಪ್ಪಾಗಿದೆಯಾ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಇಲ್ಲಿ ಕೆಳಭಾಗದಲ್ಲಿ ರಿಮಾರ್ಕ್ಸಲ್ಲಿ ಫಾರ್ಮ್ ನಂಬರ್ 7ಅನ್ನು ನಾವು ಸಬ್ಮಿಟ್ ಮಾಡಿದ್ದೀವಲ್ಲ, ಆ ಒಂದು ಮಾಹಿತಿಯನ್ನು ಇಲ್ಲಿ ಎಂಟ್ರಿ ಮಾಡಿ ಆಲ್ರೆಡಿ ಫಾರ್ಮ್ ನಂಬರ್ 7 ಸಬ್ಮಿಟೆಡ್ ಅಂತೇಳಿ ನೀವು ಟೈಪ್ ಮಾಡ್ಬೋದು. ಓಕೆ, ಇದೇ ರೀತಿ ನೀವು ಯಾವುದಾದ್ರೂ ಮತದಾರರನ್ನ ತಿದ್ದುಪಡಿ ಮಾಡಿದರೂ ಕೂಡ ಇಲ್ಲಿ ಯಾವುದಾದ್ರೂ ಮಾಹಿತಿ ಇಲ್ಲಿ ತಪ್ಪಾಗಿದೆ ಅಂತೇಳಿ not same ಅಂತೇಳಿ ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಫಿಲ್ ಫಾರ್ಮ್ 8 ಅಂತೇಳಿ ಬಂದಿರ್ತದೆ. ಅದೇ ರೀತಿ ನೀವು ಫಾರ್ಮ್ ನಂಬರ್ 8ಅನ್ನು ಫಿಲ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿ ನೀವು ರೆಫರೆನ್ಸ್ ನಂಬರ್ ಕೂಡ ಪಡ್ಕೊಂಡಿರ್ತೀರ. ಇದು ಫಸ್ಟ್ ಟೈಮ್. ಸೆಕೆಂಡ್ ಟೈಮ್ ಇದೇ ರೀತಿ ನೀವು ಓಪನ್ ಮಾಡಿಕೊಂಡು ಇಲ್ಲಿ not same ಯಾವುದು ತಪ್ಪಾಗಿದೆ ಅದಕ್ಕೆ not same ಅಂತೇಳಿ ಕೊಡಿ. ಇಲ್ಲಿ ಫಿಲ್ ಫಾರ್ಮ್ 8 ಅಂತಿದೆಯಲ್ಲ, ಇದನ್ನು ಸೆಕೆಂಡ್ ಟೈಮು ಕ್ಲಿಕ್ ಮಾಡ್ಕೋಬೇಡಿ. ಉಳಿದಿರ್ತಕ್ಕಂಥ ಈ ಒಂದು ಮಾಹಿತಿ ಏನಿದಾವೋ ಇವೆಲ್ಲವನ್ನು ಕೂಡ ನೀವು ಸರಿ ಇದೆಯಾ ತಪ್ಪಿದೆಯಾ ಅಂತೇಳಿ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ರಿಮಾರ್ಕ್ಸಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಫಾರ್ಮ್ ನಂಬರ್ 8ಅನ್ನು ಸಬ್ಮಿಟ್ ಮಾಡಲಾಗಿದೆ ಅಂತೇಳಿ ಟೈಪ್ ಮಾಡಿ ನೆಕ್ಸ್ಟ್ ಪ್ರೀವ್ಯೂ ನೋಡಿಕೊಂಡು ಸಬ್ಮಿಟ್ ಕೊಡಿ.
ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ, ಆಗ ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಆ ಒಂದು ವೆರಿಫೈ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಈ ರೀತಿ ನೀವು ನಿಮ್ಮ H2Hನಲ್ಲಿ ಈ ಒಂದು ವೆರಿಫೈ ಆಗಿರ್ತಕ್ಕಂತಹ ಮತದಾರರನ್ನು ನೀವು ವೆರಿಫೈ ಮಾಡಿ ಕಂಪ್ಲೀಟನ್ನು ಮಾಡ್ಬೋದು. ಹಾಗೆಯೇ ಕೆಲವೊಬ್ಬ ಮತದಾರರನ್ನು ನೀವು ವೆರಿಫೈ ಮಾಡಿ ಸಬ್ಮಿಟ್ ಕೊಡುವಾಗ ಪ್ರಿವ್ಯೂ ಎಲ್ಲ ನೋಡ್ಕೊಂಡಿರ್ತೀರ, ಫೈನಲ್ ಸಬ್ಮಿಟ್ ಕೊಡುವಾಗ ಅದು ಎರರ್ ಅಂತೇಳಿ ಬರ್ತಾ ಇದೆ. ಎಷ್ಟು ಸರ್ಕಸ್ ಮಾಡಿದರೂ ಕೂಡ ಅದು ಕ್ಲಿಯರ್ ಆಗ್ತಾ ಇರಲ್ಲ. ಆಗ ಏನು ಮಾಡ್ಬೋದು ಅಂತೇಳಿ ನೋಡೋದಾದರೆ ಈ ರೀತಿ ಬರ್ತಾ ಇರ್ತದೆ. ಎಷ್ಟು ಸರ್ಕಸ್ ಮಾಡಿದರೂ ಕೂಡ ಅದು ಕ್ಲಿಯರ್ ಆಗ್ತಾ ಇರಲ್ಲ, ಇದೇ ರೀತಿ ಬರ್ತಾ ಇರ್ತದೆ. ಯಾರೋ ಒಬ್ಬ ಮತದಾರರಿಗೆ ಈ ರೀತಿ ಬರ್ತಾ ಇರ್ಬೋದು. ಆಗ ನಾವು ಏನು ಮಾಡಬೇಕು ಅಂತೇಳಿ ನೋಡೋದಾದರೆ ಇಲ್ಲಿ ಕೆಳಭಾಗದಲ್ಲಿ ಎಡಿಟ್ ಇದೆ, ಸೇವ್ ಇದೆ, ಸಬ್ಮಿಟ್ ಇದೆ. ಸಬ್ಮಿಟ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಕಿರಿಕ್ ಮಾಡ್ತಾ ಇರ್ಬೋದು ಯಾರೋ ಒಬ್ಬರು ಮತದಾರರು. ಆಗ ನೀವು ಸೇವ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಯೂಸ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು, do you want to save the data in H2H draft and assess it later ಅಂತಿದೆಯಲ್ಲ, ಈ ಒಂದು ಆಪ್ಷನ್ನ ನೀವು ಯೂಸ್ ಮಾಡ್ಬೋದು. ಓಕೆ ಮೇಲೆ ಕ್ಲಿಕ್ ಮಾಡಿ ನಾವು ನೋಡ್ಬೋದು data saved in H2H draft ಅಂತೇಳಿ ಬರ್ತದೆ. ಈಗ ತಾತ್ಕಾಲಿಕವಾಗಿ ಈ ಒಂದು ಮತದಾರರು H2H draft ಲಿಸ್ಟಲ್ಲಿ ಇರ್ತಾರೆ. ನೀವು ಹೋಮ್ ಪೇಜಿಗೆ ಬನ್ನಿ, ಇಲ್ಲಿ ಹೋಮ್ ಕ್ಲಿಕ್ ಮಾಡಿಕೊಂಡು ಓಕೆ, ನಾವಿಲ್ಲಿ ನೋಡ್ಬೋದು BLO register ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ H2H draft list ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಅವರು ಬಂದಿರ್ತಾರೆ. ಇಲ್ಲಿ ಸಬ್ಮಿಟ್ ಅಂತಿದೆ ಮೇಲ್ಭಾಗದಲ್ಲಿ, ಕ್ಲಿಕ್ ಮಾಡಿಕೊಂಡು ನಾವು ಸಬ್ಮಿಟ್ ಅಂತೇಳಿ ಕೊಟ್ಟು ಸಬ್ಮಿಟ್ ಮಾಡ್ಬೋದು. ಅಥವಾ ಈ ಮತದಾರರ ಮಾಹಿತಿಯನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಓಪನ್ ಮಾಡಿಕೊಂಡು ಪುನಃ ಪ್ರಿವ್ಯೂ ನೋಡಿಬಿಟ್ಟು ಕೂಡ ಇಲ್ಲಿ ಸಬ್ಮಿಟ್ ಅಂತಿದೆ, ಇಲ್ಲಿ ಕೂಡ ಸಬ್ಮಿಟ್ ಮಾಡ್ಬೋದು. ಇವೆರಡು ಆಪ್ಷನ್ನಲ್ಲಿ ಎಲ್ಲಾದರೂ ಕೂಡ ನೀವು ಸಬ್ಮಿಟ್ ಮಾಡಿ, ಆಗ ಮತದಾರರ ಮಾಹಿತಿ ವೆರಿಫೈ ಆಗ್ತದೆ. ಯಾವುದೇ ರೀತಿ ಎರರ್ ಅಂತೇಳಿ ಬಂದಿದ್ದರೂ ಕೂಡ ಈ ರೀತಿ ನಾವು ಸಾಲ್ವನ್ನು ಮಾಡ್ಕೋಬೋದು. ಸ್ನೇಹಿತರೆ, ಸಬ್ಮಿಟ್ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಎಸ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು, ಓಕೆ, ವೆರಿಫೈಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.